ಸರ್, ಕಂದಕಗಳ ವಿಚಾರದಲ್ಲಿ ಶಾಸಕರು, ನಗರ ಶಾಸಕರು ಹೆಸರನ್ನು ಕೇಳಿ ಬರ್ತಾ ಇದೆ ಸರ್.
ಇದೆಲ್ಲ ನನಗಂತ ಏನು ಗೊತ್ತಿಲ್ಲ, ಯಾರೇ ಇರಲಿ ಇದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗ್ತದೆ.
ಹೌದು ಸರ್.
ಎಲ್ಲರ ಜವಾಬ್ದಾರಿ ಇದೆ. ಆದ್ರೆ ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ರಿ ಎಂಟ್ರೆನ್ಸ್ ನಲ್ಲಿ ಎಲ್ಲ ತಂದು ಇಲ್ಲಿ ಡಂಪ್ ಮಾಡ್ತಾರೆ. ಆ ಕಡೆ ಕಾಲೇಜ್ ಐತಿ, ಈ ಕಡೆ ಹೋಟ್ಲ್ ಐತಿ, ಅಂಬೇಡ್ಕರ್ ಸರ್ಕಲ್ ಐತಿ. ಆ ಇದಕ್ಕೆ ನಾನು ಇದನ್ನೆಲ್ಲ ಜಾಲಿ ಆಗ್ಬೇಕಂತ ಅಧಿಕಾರಿಗಳು ಅವತ್ತು ನಮ್ಮವರೆಲ್ಲ ಇಲ್ಲಿ ಒಂದು ಟೀಮ್ ಐತಿ, ನಮ್ಮ ಜಯಣ್ಣವರು, ಸತ್ಯನಾರಾಯಣ ಇವೆಲ್ಲ ಬಂದಿದ್ದಾರೆ. ಯಾವಾಗಲೂ ಸಹ ಮಾಡ್ತಾರೆ. ಹೋದ ನಾನು ಎಮ್ ಎಲ್ ಸಿ ಇದ್ದಾಗ ಕೇಳಿದ್ರೆ ಅವಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೊಟ್ಟು ಅವ್ರು ಹೇಳಿದ್ರು. ಅದಕ್ಕೆ ನಾವು ಅವತ್ತು ಐದು ಮಂದಿ ಕೆ ಎಸ್ ಆಫೀಸರ್ ಕರ್ಕೊಂಡ್ಬಂದು ಅವರೆಲ್ಲ ಒಂದು ಪ್ಲಾನ್ ಮಾಡಿದ್ರು. ಅದ್ರ ಪ್ರಕಾರ ದುಡ್ಡು ಬೇಕಾದ್ರೆ ಒಂದು ಕೋಟಿ ರೂಪಾಯಿ ನನ್ನ ಹತ್ರ ಅದು ಈಗಾಗಲೇ ಎಂಟು ತಿಂಗಳಾಗಿದೆ, ಕಾರ್ಯರೂಪಕ್ಕೆ ಬಂದಿಲ್ಲ.
ಹಿಂದೆ ಬರ್ತೀರಿ, ಹಿಂದೆ ಬರ್ತೀರಿ.
ಸೊ ಈಗೇನೋ ಪರ್ಮಿಷನ್ ಬಂದ ಅಂತೇಳಿ ಈಗ ಅವ್ರು ಹೇಳ್ತಾರೆ ಡಿ ಸಿ ಆಫೀಸರ್. ದೇವರದೆಲ್ಲ ಅದನ್ನು ಮಾಡ್ತೀವಿ. ಮತ್ತೆ ನಿನ್ನೆ ಮೊನ್ನೆ ಡೇ ಫೋರ್ ಎಸ್ಟರ್ಡೇ ಈ ಮೂರು ದರ್ಗಾಗಳ ಬಗ್ಗೆ ಮುಖ್ಯಮಂತ್ರಿ ನಮ್ಮ ಎಚ್ ಕೆ ಪಾಟೀಲ್ಗೆಲ್ಲ ಮನವರಿಕೆ ಮಾಡಿಕೊಟ್ಟು ಏನು ಸಾಧ್ಯ ಆಗ್ತದೋ ಈ ಈ ಮಾರ್ಚ್ ಒಳಗಡೆ ದುಡ್ಡು ಕೊಡಬೇಕು, ಅಭಿವೃದ್ಧಿ ಮಾಡಬೇಕು, ನಮ್ಮ ಕ್ಯಾಬಿನೆಟ್ನಲ್ಲಿ ಒಂದು ಓವರ್ಲುಕ್ ಆಗಿದೆ ಅಂತ ಹೇಳಿದ್ರೆ ಅವರು ತಪ್ಪದೆ ಮಾಡ್ಕೊಡೋಣ ಅಂತ ಮಾತನ್ನು ಹೇಳಿದ್ರೆ.
ಏ P V sir B V sir
ಈಗ ಮಳೆ ಬಂದ ಬಗ್ಗೆ ಪ್ರಸ್ತಾವನೆ ಮಾಡಿದ್ವಿ.
ಈ ಬ್ಯಾನರ್ ಅದು ಬ್ಯಾನರ್ ಹೆಂಗ್
ಈ ಅಧಿಕಾರಿಗಳ ಜೊತೆಯಲ್ಲಿ ಒಂದೊಂದ್ಸಲ ನಾನು ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಒಂದು ಮೀಟಿಂಗ್ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವ ತರಿಸಬೇಕಾದ್ರೆ ಪ್ರಯತ್ನ ಮಾಡಿ.
ಇಲ್ಲ
ಯಾಕಂದ್ರೆ ಸಿದ್ದರಾಮಯ್ಯ ಸರ್ಕಾರ ಇದಕ್ಕೆ ಹೆಚ್ಚಿನ ಗಮನ ಕೊಟ್ಟರೆ ಇದ್ರ ಬಗ್ಗೆ ಡಿಸ್ಕಷನ್ ಆಗಿದೆ. ಎಲ್ಲ ಕಡೆ ಈಗ ಬೆಳಗಾವಿ ಸವದತ್ತಿ ಎಲ್ಲ ಮುಂದೆ ಪ್ರಾಧಿಕಾರ ಮಾಡಿದ್ದಾರೆ ಉದ್ದೇಶದಿಂದ ಚಾಮುಂಡೇಶ್ವರಿ ವಿಧಾನಸೌಧ.